ಮೇಡಮ್, ಹೇಗಿದೆ ಮೂವಿ? ಸರಿಯಾಗಿದೆ ಸರ್?
ಚೆನ್ನಾಗೈತೆ.
ಕ್ರೈಮ್ ಥ್ರಿಲ್ಲರ್ ಸಸ್ಪೆನ್ಸ್ ಹೆಂಗ್ ಅನಿಸ್ತದಲ್ಲ?
ಒಳ್ಳೆ ಥ್ರಿಲ್ಲಿಂಗ್ ಇತ್ತು.
ಮೇಡಮ್, ಹೇಗಿದೆ ಮೂವಿ?
ಹಾ, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ನಿಮಗೆ?
ಏನು ಇಷ್ಟ ಆಯ್ತು ಅಂದರೆ, ಒಂದು ಮಗನ ಬಗ್ಗೆ ಒಂದು ಸ್ವಲ್ಪ ಇಷ್ಟ ಆಯ್ತು.
ಸೂಪರ್ ಆಕ್ಟಿಂಗ್ ಸನ್ನಿ ಅವರದ್ದು, ಸೂಪರ್ ಅಭಿನಯ. ಹಾಂ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ನೋಡ್ಬೋದು.
ಒಳ್ಳೆ ಕ್ರೈಮ್ ಥ್ರಿಲ್ಲರ್.
ಕರೆಕ್ಟಾಗಿದೆ.
ಮೇಡಮ್, ಮೂವಿ ಹೇಗಿದೆ?
ಚೆನ್ನಾಗಿದೆ.
ಮೇಡಮ್, ಹೇಗಿದೆ?
It's a real story. ಈಗ ನಡೀತಾ ಇರೋ ಸ್ಟೋರಿ ತೆಗ್ದಿದ್ದಾನೆ. His character is good, but ಅವನೊಂದು ಸ್ವಲ್ಪ ಡಿಫ್ರೆಂಟ್ ಕ್ಯಾರೆಕ್ಟರ್ ಮಾಡಿದ್ದಾನೆ, ಚೆನ್ನಾಗಿ ಮಾಡಿದ್ದಾನೆ.
ಹೇಗಿದೆ ಮೂವಿ?
ಮೂವಿ ತುಂಬ ಚೆನ್ನಾಗಿದೆ, ಫುಲ್ ಥ್ರಿಲ್ಲಿಂಗ್ ಮೂವಿ ಇದೆ. ಹೀರೋ ಸಖತ್ತಾಗಿ ಹ್ಯಾಕ್ ಮಾಡಿದ್ದಾರೆ.
ಯೂತ್ ಏನು ಮೆಸೇಜ್ ಇದೆ ಸಿನಿಮಾದಲ್ಲಿ?
ಬಂದು ಸಿನಿಮಾ ನೋಡಿ, ಥಿಯೇಟ್ರಲ್ಲೇ ಬಂದು ನೋಡಿದ್ರೆ ಸಿನಿಮಾ ಗೊತ್ತಾಗುತ್ತೆ. ಹಾಂ ಹೌದು, ಡೇಟಿಂಗ್ ಬಗ್ಗೆ ಎಲ್ಲ ಹೇಳಿದ್ದಾರೆ, ಬಂದು ಮಾತಾಡಿ.
ಮೇಡಮ್, ಹೇಗಿದೆ ಮೂವಿ?
ಚೆನ್ನಾಗಿತ್ತು.
ಬ್ರೋ, ಹೇಗಿದೆ ಮೂವಿ? ಹೇಗಿದೆ?
ಚೆನ್ನಾಗಿದೆ.
ಸರಿಯಾಗಿದೆ ಮೂವಿ? ಹೇಗಿದೆ ಸರ್?
ಚೆನ್ನಾಗಿದೆ.
ಸರ್, ಹೇಗಿದೆ ಮೂವಿ? ಹೇಗಿದೆ?
ಎಕ್ಸಲೆಂಟ್ ಆಗಿ.
ಅದು ಏನು ಮೆಸೇಜ್ ಇದೆ ಸಿನಿಮಾದಲ್ಲಿ?
ಸರ್, ಮೆಸೇಜ್ ಏನಿಲ್ಲ, ಇಟ್ಸ್ ಒಂದು ಏನಂತಾರೆ, ಒಂದು ಸೈಕೋ ಥ್ರಿಲ್ಲರ್ದು. ಸೊ ಒಂದು ಬ್ರಿಲಿಯಂಟ್ ಐಡಿಯಾ ಇಟ್ಕೊಂಡು ಮಾಡಿದ್ದಾರೆ, ಬಟ್ ಇನ್ನೂ ಮಚ್ ಬೆಟ್ರಲ್ಲಿ ಪ್ರೆಸೆಂಟ್ ಮಾಡ್ಬೋದು.
ಡೇಟಿಂಗ್ ಆ್ಯಪ್ಸ್ ಬಗ್ಗೆ ಎಲ್ಲ ಏನು ಹೇಳಿದ್ದಾರೆ, ಮೆಸೇಜ್ ಇದೆ ಅಂತ?
ಡೇಟಿಂಗ್ ಒಂದು ಐಡಿಯಾ ಅಷ್ಟೇ, ಬಟ್ ಇದು ಬಂದು ಕಂಟೆಂಟ್ ಬೇರೆ ಇದೆ.
ಬ್ರೋ, ಹೇಗಿದೆ ಮೂವಿ? ಹೇಗಿದೆ?
ತುಂಬ ಚೆನ್ನಾಗಿದೆ. ಸೆಕೆಂಡ್ ಹಾಫ್
ಈ ಈ ಜನರೇಷನ್ಗೆ ಏನು ಮೆಸೇಜ್ ಕೊಟ್ಟಿದ್ದಾರೆ?
ಅಂದರೆ ಡೇಟಿಂಗು ಅದೆಲ್ಲ ತುಂಬ ತಪ್ಪು, ಬೇರೆಯವ್ರ ಜೊತೆ ಏನೋ ಆದರೆ ಒಬ್ಬರು ಇರಬೇಕು ಅಂತ ಅಷ್ಟೇ. ಆದರೆ ತುಂಬ ಚೆನ್ನಾಗಿದೆ ಸಸ್ಪೆನ್ಸು.
ರಿಯಾಲಿಟಿ ಎಷ್ಟು ಹತ್ರ ಇದೆ?
ರಿಯಾಲಿಟಿಗೆ ತುಂಬ ಹತ್ರ ಇದೆ. ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿದೆ. ಬಂದು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. Thank you.
ಸರಿಯಾಗಿದೆ ಮೂವಿ?
ಸೂಪರ್ ಇದೆ, ಆಲ್ the best. ತುಂಬ ಇಷ್ಟ ಆಯ್ತು ಫಿಲಮ್.
ತಾಯಿ ಮಗನ ಸ್ಟೋರಿ ಸೂಪರ್ ಆಗಿತ್ತು.
ತುಂಬ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಸರ್, ಸೂಪರ್ ಆಗಿದೆ, ಚೆನ್ನಾಗಿದೆ ಫಿಲಮ್.
ಸರಿಯಾಗಿದೆ ಮೂವಿ?
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ನಿಮ್ಗೆ ಏನು ಇಷ್ಟ ಆಯ್ತು?
ಸಸ್ಪೆನ್ಸು ತುಂಬ ಸಸ್ಪೆನ್ಸ್ ಇದೆ, ಚೆನ್ನಾಗಿದೆ. ಇನ್ನೊಂದ್ಸರಿ ನೋಡ್ಬೋದು. Surya ತುಂಬ ಚೆನ್ನಾಗಿ ಮಾಡಿದ್ದಾರೆ, ಕ್ಲೈಮೇಟ್ ಚೆನ್ನಾಗಿದೆ.
ಸರಿಯಾಗಿದೆ ಮೂವಿ?
ಹಾಂ, ಪರವಾಗಿಲ್ಲಪ್ಪ, ನೋಡ್ಬೋದು.
ಏನು ಇಷ್ಟ ಆಯ್ತು ನಿಮಗೆ?
ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದಾರಲ್ಲ. ಓಕೆ.
ಬ್ರೋ, ಹೇಗಿದೆ ಮೂವಿ? ಹೇಗಿದೆ?
ಮೂವಿ ಚೆನ್ನಾಗಿದೆ ಸರ್.
ಅಂದ್ರೆ ಡೇಟಿಂಗ್ ಆ್ಯಪ್ಸ್ ಬಗ್ಗೆ ಹೇಳಿದ್ರೆ ಅದೆಲ್ಲ ಎಷ್ಟು ರಿಯಾಲಿಟಿ ಆಗ್ತಾ ಇದೆ ಅಂತ?
ಸರ್, ರಿಯಾಲಿಟಿ ಥರನೇ ಇದೆ ಸರ್.
ಸರಿಯಾಗಿದೆ.
ಜನ್ರೇಷನ್ ಹಂಗೆ ಆಗ್ತಿದೆ ಬ್ರೋ, ಚೇಂಜ್ ಆಗಬೇಕು. ಮೂವಿ ಚೆನ್ನಾಗಿ ಕಾನ್ಸೆಪ್ಟ್ ತೆಗೆದಿದ್ದಾರೆ. It's a good movie. Yes.
ಹೇಗಿದೆ ಮೂವಿ? ಹೇಗಿದೆ?
ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು ನಿಮಗೆ?
ಅದೇ ಈಗಿನ ಜನ್ರೇಷನ್ ಅವರು ತಿಳ್ಕೊಳ್ಳೋದು ತುಂಬ ಇದೆ ಅದ್ರೊಳಗಡೆ, ಚೆನ್ನಾಗಿದೆ.
ಮೇಡಮ್, ಹೇಗಿದೆ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ನಿಮಗೆ?
ತಾಯಿ ತಾಯಿ ಚೆನ್ನಾಗಿದೆ.
ಮೇಡಮ್, ಹೇಗಿದೆ?
ಹೀರೋ ಹೀರೋ ತುಂಬ ಚೆನ್ನಾಗಿ ಮಾಡಿದ್ದಾನೆ.
ಮೇಡಮ್, ಹೇಗಿದೆ?
ಅದೇ ಸರ್, ತಂದೆ ತಾಯಿ ಎಲ್ಲ ಕುತ್ಕೊಂಡು ನೋಡುವಂಥ ಫಿಲಮ್. ಯಾಕಂದರೆ ಒಬ್ಬ ತಾಯಿ ಮಕ್ಕಳಿಗೆ ಎಷ್ಟು ಸೇಫ್ ಅಂತ ಅನ್ನೋದು ಅದ್ರ ಗೊತ್ತಾಗುತ್ತೆ. ಮತ್ತು ತಾಯಿಯಿಂದ ಮಗ ಹೆಂಗೆ ಸೈಕೋ ಆಗ್ತಾನೆ ಅನ್ನೋದು ಗೊತ್ತಾಗುತ್ತೆ. ಸಖತ್ತಾಗಿದೆ, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು.
ಮೇಡಮ್, ಹೇಗಿದೆ?
ಹಾಂ, ಸೂಪರ್ ಆಗಿದೆ ಫಿಲಮು. ಏನೋ ಎಂಕರೇಜ್ ಮಾಡ್ಬೋದು ಇವ್ರಿಗೆ. ಸಸ್ಪೆನ್ಸ್ ಆಗಿದೆ ಫಿಲಮ್ಮು. ಹೆಣ್ಮಕ್ಳು ಒಂಚೂರು ಯೋಚನೆ ಮಾಡಿ ನಡಿಬೇಕು, ಹಂಗಾಗಿ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ಫ್ಯಾಮಿಲಿ ಕೂತ್ಕೊಂಡು ನೋಡೋ ಅಂತ
ಹೇಗಿದೆ?
ಸೂಪರ್ ಆಗಿತ್ತು.
ಮೇಡಮ್, ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಸಸ್ಪೆನ್ಸಸ್ ಇಷ್ಟ ಆಯಿತು. ಆ್ಯಪಲ್ ಇಂದ ಸೀಡ್ಸಿಂದ ತೆಗ್ದಿರೋದು ಇಷ್ಟ ಆಯಿತು. ತುಂಬ ಚೆನ್ನಾಗಿದೆ ಸಿನಿಮಾ.
ಸರ್, ಹೇಗಿದೆ ಮೂವಿ? ಏನ್ ಮೆಸೇಜ್ ಇದೆ ಸಿನಿಮಾದಲ್ಲಿ?
ಸಕ್ಕತ್ತಾಗಿತ್ತು ಮೆಸೇಜ್.
ಏನ್ ಮೆಸೇಜ್ ಇದೆ ಸಿನಿಮಾದಲ್ಲಿ?
ಅಂದರೆ ಫುಲ್ಲು ಸಸ್ಪೆನ್ಸ್ ಆಗಿತ್ತು, ಚೆನ್ನಾಗಿತ್ತು. ಸ ಸ್ಟಾರ್ಟಿಂಗ್ ಸ್ವಲ್ಪ ಬೋರ್ ಅನಿಸ್ತು, ಆಮೇಲೆ ಸ್ಟೋರಿ ಎಲ್ಲ ಚೆನ್ನಾಗಿತ್ತು.
ಎಂಡಿಂಗಲ್ಲಿ ಇನ್ನೂ ವೆಯ್ಟ್ ಮಾಡ್ತಿದ್ವಿ, ಇನ್ನೂ ಏನಾದರೂ ಮುಂದೆ ಇದೆಯಾ ಇದೆಯಾ ಅಂತ ಕ್ಯೂರಿಯಾಸಿಟಿ ಇತ್ತು. ಎಂಡಿಂಗ್ ಬೇಗ ಆಗೋಯ್ತು, ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು.
ಸರ್, ಹೇಗಿದೆ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.